ನದಿ ತೀರದ ಈ ಒಂದು ಶವ ಹೂತಿಟ್ಟ ಪ್ರಕರಣ ಸಾಕಷ್ಟು ಕುತೂಹಲಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಮುನ್ನೂರು ಹೆಣ, ಮೂವತ್ತು ಸ್ಪಾಟ್ ಶೋಧಕ್ಕೆ ಪಟ್ಟು ಹಿಡಿದಂತ ದೂರುದಾರ. ಇನ್ನೂ ಕೆಲ ಜಾಗಗಳನ್ನ ನಾನು ಗುರುತಿಸ್ತೀನಿ, ಅಲ್ಲೂ ಕೂಡ ನೀವು ಅಗಿಲೇಬೇಕು ಅಂತ ಪಟ್ಟು ಹಿಡಿದಿದ್ದಾನೆ. ಈಗ ಮೊದಲ ಹಂತದಲ್ಲಿ ಹದಿಮೂರು ಜಾಗಗಳನ್ನ ಗುರುತಿಸಲಾಗಿತ್ತು. ಹದಿಮೂರನೇ ಜಾಗವನ್ನ ಈಗ ಅಗೆಯಲಾಗ್ತಾ ಇದೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲೂ ಇವತ್ತು ಶೋಧ ಕಾರ್ಯ ಮುಂದುವರಿಯುತ್ತೆ. ಮೂರು ಹಂತದ ಕಾರ್ಯಾಚರಣೆ ಆಗಿದೆ, ಇವತ್ತು ಕೂಡ ಕಂಟಿನ್ಯೂ ಆಗುತ್ತೆ. ಜಿ ಪಿ ಆರ್ ಸ್ಕ್ಯಾನ್ನಲ್ಲಿ ಪತ್ತೆ ಆಗದೇ ಇದ್ರೂ ಕೂಡ ಶೋಧ ಕಾರ್ಯಕ್ಕೆ ಪಟ್ಟು ಹಿಡಿದಿದ್ದಾನೆ ದೂರುದಾರ. ಮೂವತ್ತು ಜಾಗಗಳಲ್ಲಿ ಮುನ್ನೂರಕ್ಕೂ ಹೆಚ್ಚಿನ ಹೆಣಗಳನ್ನ ಹೂತಿಟ್ಟಿರೋದಾಗಿ ಹೇಳಿಕೆ ಕೊಟ್ಟಿದ್ದಾಯ್ತ. ವಿಚಾರಣೆ ವೇಳೆ ಕೊಟ್ಟ ಹೇಳಿಕೆ ಆಧಾರದಲ್ಲೇ ಮೂವತ್ತು ಜಾಗ ಅಗೆಯೋದಕ್ಕೆ ಪಟ್ಟು ಹಿಡಿದಿದ್ದಾನೆ. ಈಗಾಗಲೇ ಹದಿನಾರು ಸ್ಪಾಟ್ ಜೊತೆ ಅಕ್ಕಪಕ್ಕದ ಜಾಗ ಸೇರಿ ಇಪ್ಪತ್ತಕ್ಕೂ ಹೆಚ್ಚು ಕಡೆ ಶೋಧ ಕಾರ್ಯವನ್ನ ಮಾಡಬೇಕು ಅಂತ ಪಟ್ಟು ಹಿಡಿದಿರೋದು. ಮೂವತ್ತು ಸ್ಪಾಟ್ ಶೋಧ ಆಗ್ಲೇಬೇಕು, ದೂರುದಾರನ ಪಟ್ಟು ಇದು. ಈಗ ಇನ್ನೂ ಇರುವಂತದ್ದು ಬರೀ ಹದಿಮೂರನೇ ಪಾಯಿಂಟ್ನಲ್ಲಿ. ಈ ಹದಿಮೂರನೇ ಪಾಯಿಂಟ್ನಲ್ಲಿ ಏನೂ ಸಿಗ್ಲಿಲ್ಲ ಅಂದ್ರೆ ನೀವು ಅರ್ಧಕ್ಕೆ ನಿಲ್ಸೋಂಗಿಲ್ಲ, ಇನ್ನು ಕಂಟಿನ್ಯೂ ಮಾಡಿ ಅಂತ ಪಟ್ಟನ್ನ ಹಿಡಿದಿದ್ದಾನೆ ಅನಾಮಿಕ ದೂರುದಾರ. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಉಳಿದ ಇನ್ನೂರು ಮೀಟರ್ ಜಾಗದಲ್ಲೂ ಕೂಡ ಹುಡುಕಾಟ ನಡೆಸಿ ಅಂತ ಒತ್ತಾಯಿಸ್ತಾ ಇದ್ದಾನೆ. ಜಿ ಪಿ ಆರ್ನಲ್ಲಿ ಅವಶೇಷ ಪತ್ತೆ ಆಗಿಲ್ಲ, ಹಂಗಿದ್ರು ಕೂಡ ಅಂದ್ರೆ ಅಲ್ಲಿ ಏನೂ ಡಿಟೆಕ್ಟ್ ಆಗ್ತಾ ಇಲ್ಲ. ಈಗ್ಲಂತೂ ಆ ಜಿ ಪಿ ಆರ್ ಅನ್ನ ಬಳಸೋದಕ್ಕೆ ಸಾಧ್ಯ ಇಲ್ಲ, ಮಳೆ ಬಂದು ಕೆಸರುಗದ್ದೆ ಆಗ್ಬಿಟ್ಟಿದೆ. ಹಂಗಿದ್ರೂ ಕೂಡ ಶೋಧ ಕಾರ್ಯಕ್ಕೆ ಪಟ್ಟು ಹಿಡಿದಿದ್ದಾನೆ ದೂರುದಾರ. ಇವತ್ತು ಕೂಡ ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಶೋಧ ಕಾರ್ಯ ನಡೆಯುತ್ತೆ. ಜಾಗ ಅಗಿತಾರೆ ನಿಜ, ನಿನ್ನೆನೂ ಕೂಡ ಅಗ್ದಿದ್ದಾರೆ. ಇಪ್ಪತ್ತೆರಡು ಅಡಿ ಆಳ ಹೋಗಿದೆ, ಹದಿನೆಂಟು ಅಡಿ ಅಗಲ, ಹಂಗಿದ್ರು ಏನೂ ಸಿಕ್ಕಿಲ್ಲ. ಈ ಜಾಗದಲ್ಲಿ ಕಳೇಬರ ಸಿಗದೇ ಇದ್ರೂ ಕೂಡ ದೂರುದಾರ ಮತ್ತೆ ಮತ್ತೆ ಜಾಗಗಳನ್ನ ತೋರಿಸ್ತಾ ಇದ್ದಾನೆ. ನೀವು ವಿಜುವಲ್ಸ್ ಅಲ್ಲಿ ಗಮನಿಸಬಹುದು, ನಿನ್ನೆ ದೂರುದಾರ ಎಷ್ಟು ಆಕ್ಟಿವ್ ಆಗಿದ್ದ ಅಂತ. ಒಂದರಿಂದ ಹನ್ನೆರಡು ಪಾಯಿಂಟ್ವರೆಗೂ ಕೂಡ ಆತ ಇಷ್ಟು ಆಕ್ಟಿವ್ ಆಗಿರ್ಲಿಲ್ಲ, ಈ ರೀತಿ ಜಾಗಗಳನ್ನು ತೋರಿಸ್ತಾ ಇರಲಿಲ್ಲ. ಬಟ್ ಈಗ ಸ್ಟೆಲ್ಲಾ ವರ್ಗೀಸ್ ಅವ್ರ ಜೊತೆಗೆ ಮಾತನಾಡ್ತಿದ್ದಾನೆ, ಅನುಚೇತ್ ಅವ್ರ ಜೊತೆಗೆ ಮಾತನಾಡ್ತಿದ್ದಾನೆ, ಜೊತೆಗೆ ಪ್ರಣವ್ ಮೊಹಾಂತಿ ಅವ್ರ ಜೊತೆಗೆ ಮಾತನಾಡ್ತಿದ್ದಾನೆ. ಅಲ್ಲಿ ಹೂತಿಟ್ಟಿದ್ದೆ ಸರ್, ಇಲ್ಲಿ ಹೂತಿಟ್ಟಿದ್ದೆ ಸರ್ ಅಂತ ಜಾಗಗಳನ್ನು ತೋರಿಸ್ತಾ ಇದ್ದಾನೆ. ಇದೇ ಮರದ ಹತ್ರನೇ ಹೂತಿಟ್ಟಿದ್ದೆ ನಾನು, ಆ ಮನೆಗೆ ಹೋಗಿದ್ದೆ ನಾನು ಹೆಣ ಹೂತು ಹಾಕೋದಕ್ಕೆ ಬಂದಂಥ ಸಂದರ್ಭದಲ್ಲಿ, ಹೀಗೆಲ್ಲ ಆತ ಮಾತನಾಡ್ತಾ ಜಾಗಗಳನ್ನ ತೋರಿಸ್ತಾ ಇದ್ದಾನೆ. ಬಟ್ ಕಳೆ ಬರ ಪತ್ತೆ ಆಗ್ತಾ ಇಲ್ಲ. ಎಷ್ಟಡಿ ಅಂತ ಆಗಿದ್ದಾರೆ, ಶ್ರಮಿಕರಿಂದ ಆಗಲ್ಲ ಅನ್ನುವಂಥ ಕಾರಣಕ್ಕೆ ಎರಡೆರಡು ಹಿಟಾಚಿಯನ್ನ ಬಳಸಿದ್ದಾರೆ. ಒಂದು ಮಿನಿ ಹಿಟಾಚಿ, ಇನ್ನೊಂದು ದೊಡ್ಡ ಹಿಟಾಚಿ. ಹಂಗಿದ್ರೂ ಕೂಡ ನಿನ್ನೆ ಏನೂ ಪತ್ತೆ ಆಗಿಲ್ಲ. ಈ ಒಂದು ಕಾರ್ಯಾಚರಣೆಯಲ್ಲಿ ಅಸ್ಥಿ ಸಿಗುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಆತ ಹೇಳಿದ್ರ ಪ್ರಕಾರ ಅಂದ್ರೆ ಈ ಒಂದು ಪಾಯಿಂಟ್ ನಂಬರ್ ಹದಿಮೂರು ಈ ಜಾಗ ಏನಿದೆ, ಈ ಜಾಗದಲ್ಲಿ ಒಟ್ಟು ಎಂಟು ಶವಗಳನ್ನ ನಾನು ಹೂತಿಟ್ಟಿದ್ದೆ, ಹಂಗಾಗಿ ನೀವು ಈ ಜಾಗ ಮಾತ್ರ ಅಲ್ಲ ಆಸುಪಾಸ್ನಲ್ಲೂ ಕೂಡ ನೀವು ಅಗಿರಿ ಅಂತ ಹೇಳಿದ್ದ.
ಇನ್ನೂ ಅಗಿಯುವಂತ ಪ್ರಕ್ರಿಯೆ ಮುಂದುವರಿತಾನೆ ಇದೆ. ಮತ್ತಷ್ಟು ಲೈವ್ ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಆ ಒಂದು ಹದಿಮೂರನೇ ಪಾಯಿಂಟ್ನಲ್ಲಿ ಒಟ್ಟು ಎಂಟು ಶವ ಹೂತು ಹಾಕಿದ್ದೆ ಅಂತ ದೂರುದಾರ ಹೇಳಿದ್ದು ತನ್ನ ಹೇಳಿಕೆಯಲ್ಲಿ. ಆ ನಿಟ್ಟಿನಲ್ಲೇ ಕಾರ್ಯಾಚರಣೆ ಕೂಡ ಮುಂದುವರೆದಿದೆ. ನಿನ್ನೆ ಅಂತೂ ಏನೂ ಸಿಕ್ಕಿಲ್ಲ, ಇವತ್ತು ಮತ್ತೊಂದು ಹಂತದ ಕಾರ್ಯಾಚರಣೆ, ಅದಕ್ಕೆ ಯಾವ ರೀತಿ ತಯಾರಿ ಆಗಿದೆ, ಎಷ್ಟೊತ್ತಿಗೆ ಕಾರ್ಯಾಚರಣೆ ಶುರುವಾಗುತ್ತೆ?
ಸೌಖ್ಯ, ಈಗ ಹದಿಮೂರನೇ ಸ್ಪಾಟ್ಗೆ ಮಾತ್ರ ಸಂಬಂಧಪಟ್ಟ ಹಾಗೆ ಅಲ್ಲ, ಆತ ಇವತ್ತು ಅಲ್ಲಿ ಅಗಿಬೇಕು ಅಂತ ಒಂದ್ ಕಡೆಯಿಂದ ಹಠ ಹಿಡಿತಾ ಇದ್ದಾನೆ, ಇನ್ನೊಂದು ಕಡೆಯಿಂದ ನಾನು ಇನ್ನೂ ಸಾಕಷ್ಟು ಜಾಗಗಳಲ್ಲಿ ಅಂದ್ರೆ ಒಟ್ಟು ಸುಮಾರು ಮೂವತ್ತು ಜಾಗಗಳಲ್ಲಿ ಸರಿಸುಮಾರು ಮುನ್ನೂರು ಹೆಣಗಳನ್ನ ಹೂತು ಹಾಕಿದ್ದೀನಿ ಅನ್ನುವಂಥ ಸ್ಫೋಟಕ ಮಾಹಿತಿಯನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಆತ ಇಟ್ಟಿರುವಂಥ. ಹಾಗಾಗಿ ಆ ಎಲ್ಲ ಸ್ಪಾಟ್ಗಳ ಉತ್ಖನನ ಆಗಬೇಕು, ಕೇವಲ ತರ್ಟೀನಿಗೆ ಅಥವಾ ಇನ್ನೆರಡು ಸ್ಪಾಟ್ಗಳಿಗೆ ಮಾತ್ರ ಅದನ್ನು ನೀವು ಸೀಮಿತ ಮಾಡಬಾರ್ದು. ಒಟ್ಟು ಮೂವತ್ತು ಅಂದ್ರೆ ಈಗಾಗಲೇ ಹದಿನಾರು ಸ್ಪಾಟ್ಗಳಲ್ಲಿ ಉತ್ಖನನವನ್ನ ಮಾಡಿದ್ದಾರೆ ಎಸ್ ಐ ಟಿ ಅವರು, ಮತ್ತು ಒಂದು ಆ್ಯಡ್ ಆನ್ ಆಗಿದೆ, ಅಂದ್ರೆ ಎ ಬಿ ಸಿ ಅನ್ನುವಂಥ ರೀತಿಯಲ್ಲಿ ಅನೇಕ ಪ್ರದೇಶಗಳಲ್ಲಿ ಆ ರೀತಿ ಆ್ಯಡ್ ಆನ್ಗಳು ಆಗ್ತಾ ಹೋಗಿದೆ. ಅದರೊಂದಿಗೆ ಈಗ ತರ್ಟೀನ್ ಇದ್ದು ಕೂಡ ಅದೊಂದು ಬಾಕಿ ಆಗಿತ್ತು, ಆ ಜಾಗವನ್ನ ಕೂಡ ಉತ್ಖನನ ಮಾಡಿದ್ದಾರೆ. ಇನ್ನುಳಿದಂತೆ ಬೇರೆ ಜಾಗದಲ್ಲೂ ಕೂಡ ನಾನು ಶವಗಳನ್ನ ಹೂತಾಕಿದ್ದೀನಿ, ಆ ಎಲ್ಲ ಜಾಗವನ್ನ ಕೂಡ ನೀವು ಉತ್ಖನನ ಮಾಡಲೇಬೇಕು ಅಂತ ಆತ ಮನವಿ ಮಾಡಿದ್ದಾನೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ರೀತಿ ಗೊಂದಲ ಅನ್ನುವಂಥದ್ದು ಕೂಡ ನಿಜ ಇಲ್ಲಿ. ಯಾಕಂದ್ರೆ ಈಗಾಗಲೇ ನಿನ್ನೆ ಕೂಡ ನಿನ್ನೆ ಬಹಳ ಚಾಲೆಂಜಿಂಗ್ ಆಗಿತ್ತು ಕಾರ್ಯಾಚರಣೆ, ಬಹಳ ಆಳಕ್ಕೆ ಹೋಗಿದ್ರು, ಸರಿಸುಮಾರು ಹದಿನೆಂಟು ಅಡಿ ಆಳಕ್ಕೆ ಹೋಗಿದ್ದಾರೆ ಆತನ ಮಾತನ್ನ ಕೇಳಿ. ಅಲ್ಲಿ ಏನೂ ಸಿಗ್ಲಿಲ್ಲ. ಎರಡು ಹಿಟ್ಯಾಚಿಗಳನ್ನ ಯೂಸ್ ಮಾಡಿ, ಅಂದ್ರೆ ಒಂದು ಕಂದಾಯ ಭೂಮಿಯನ್ನ ಒಂದು ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಈ ರೀತಿ ಅಗಿಯುವಂಥದ್ದು, ಕಾರ್ಯಾಚರಣೆಯನ್ನ ಮಾಡುವಂಥದ್ದು ಅಂದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ ಅದು. ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಗಳಿರುತ್ತೆ, ಈಗ ನೀರಾವರಿ ಇಲಾಖೆ ಆಗಿರ್ಬೋದು, ಈಗ ಮೆಸ್ಕಾಂ ಇಲಾಖೆ ಆಗಿರ್ಬೋದು. ನಾಳೆ ಇವರು ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸುವ ಸಾಧ್ಯತೆ ಇದೆ, ಕಾನೂನಾತ್ಮಕವಾಗಿ ಇರುವಂತಹ ಹೋರಾಟವನ್ನ ಮಾಡುವಂಥ ಸಾಧ್ಯತೆ ಇದೆ. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಸಾಕಷ್ಟು ಪ್ರಶ್ನೆಗಳು ಎದುರಾಗಬಹುದು. ಏನೂ ಸುಳಿವು ಇಲ್ಲದೆ, ಏನೂ ಮಹತ್ವದ ಸೂಚನೆಗಳು ಇಲ್ಲದೆ ನೀವು ಯಾಕೆ ಅಲ್ಲಿ ಉತ್ಖನನ ಮಾಡೋದಕ್ಕೆ ಹೋದ್ರಿ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಆತನ ಮಾತನ್ನೇ ನಂಬಿ ಎಸ್ ಐ ಟಿ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ನಿನ್ನೆ ಮಾಡಿದ್ರು. ನಿನ್ನೆ ಏನೂ ಸಿಕ್ಕಿರ್ಲಿಲ್ಲ, ಬಹಳ ಆಳಕ್ಕೆ ಹೋಗಿದ್ರು. ಅಂದ್ರೆ ಇಷ್ಟೂ ದಿನ ನಡೆದಂಥ ಕಾರ್ಯಾಚರಣೆಗೆ ಒಂದು ಕಡೆ ಆದ್ರೆ ನಿನ್ನೆ ನಡೆದಂಥ ಕಾರ್ಯಾಚರಣೆ ಎಲ್ಲಕ್ಕೂ ಕೂಡ ಸಮ ಅನ್ನುವಂಥ ರೀತಿಯಲ್ಲಿ ಇತ್ತು. ಅಷ್ಟು ಆಳಕ್ಕೆ ಅಷ್ಟು ಅಗಲಕ್ಕೆ ನಿನ್ನೆ ಹೋಗಿದ್ರು. ಅದು ಕೂಡ ಒಂದು ಸಾರ್ವಜನಿಕ ರಸ್ತೆ ಬೇರೆ ಪಕ್ಕದಲ್ಲಿತ್ತು, ವಿದ್ಯುತ್ ಲೈನ್ಗಳಿತ್ತು, ಟ್ರಾನ್ಸ್ಫಾರ್ಮರ್ ಇತ್ತು, ಅದೆಲ್ಲವನ್ನ ಮೀರಿ ಕಾರ್ಯಾಚರಣೆ ಮಾಡಿದ್ರು. ಆದ್ರೂ ಕೂಡ ಏನೂ ಸಿಕ್ಕಿರ್ಲಿಲ್ಲ. ಸಂಜೆ ಆಗ್ತಾ ಇದ್ದಂತೆ ಅನಾಮಿಕ ದೂರುದಾರ ಈ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡಬಾರ್ದು ಅಂತ, ಅಂದ್ರೆ ಪಾಯಿಂಟ್ ನಂಬರ್ ತರ್ಟೀನ್ ಅಲ್ಲಿ ನಾನು ಶವ ಹೂತಿರುವಂತದ್ದು ನಿಜ, ಒಂದಲ್ಲ ಸಾಕಷ್ಟು ಶವಗಳನ್ನ ಇಲ್ಲಿ ಹೂತು ಹಾಕಿದ್ದೀನಿ, ಹಾಗಾಗಿ ಪಕ್ಕದ ಜಾಗವನ್ನ ಕೂಡ ನೀವು ಉತ್ಖನನ ಮಾಡಿ. ಪಕ್ಕದ ಜಾಗ ಅಂದ್ರೆ ಕೇವಲ ಅದರ ಸುತ್ತ ಪಕ್ಕ ಇರುವಂತ ಜಾಗ ಅಲ್ಲ, ಸರಿಸುಮಾರು ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿನ್ನೆ ಏನು ಜಿ ಪಿ ಆರ್ ಯಂತ್ರದ ಬಳಕೆಗೋಸ್ಕರ ಒಂದಷ್ಟು ಜಾಗವನ್ನ ಕ್ಲೀನ್ ಮಾಡಿದ್ರು, ಅಷ್ಟು ಜಾಗವನ್ನ ಕೂಡ ನೀವು ಉತ್ಖನನ ಮಾಡಿ, ಅಲ್ಲಿ ಖಂಡಿತವಾಗಿಯೂ ಕೂಡ ಅಸ್ಥಿಪಂಜರ ಸಿಗುತ್ತೆ ಅಂತ ಆತ ಪಟ್ಟು ಹಿಡಿದಿದ್ದಾನೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಸಮಾಲೋಚನೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆವರೆಗೂ ಕೂಡ ಅದರ ಪಕ್ಕದ ಜಾಗವನ್ನ ಉತ್ಖನನ ಮಾಡಬೇಕು ತರ್ಟೀನ್ ಎ ಅಥವಾ ಬಿ ಅನ್ನುವಂಥ ರೀತಿಯಲ್ಲಿ ಉತ್ಖನನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ಆದರೆ ಆತ ಮಾತ್ರ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲೂ ಕೂಡ ಉತ್ಖನನ ಮಾಡಬೇಕು ಅಂತ ಹೇಳ್ತಾ ಇದ್ದಾನೆ. ನಿನ್ನೆ ಆದಂಥ ರಾಜಕೀಯ ಬೆಳವಣಿಗೆಗಳು ಕೂಡ ಒಂದು ಕಡೆಯಿಂದ ಇದೆ, ಏನು ಜಟಾಪಟಿಗಳಾಗ್ತಾ ಇದೆ ವಿಚಾರವಾಗಿ. ಹಾಗಾಗಿ ಅದು ಅಲ್ಲ ಅಂತ ಆಗಿದ್ರೆ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ರಾಜಾರೋಷವಾಗಿ ಅಲ್ಲಿ ಉತ್ಖನನವನ್ನು ಮಾಡ್ತಾ ಇದ್ರೋ ಏನೋ. ಆದರೆ ನಿನ್ನೆ ಆದಂಥ ಒಂದಿಷ್ಟು ರಾಜಕೀಯ ಜಟಾಪಟಿಯ ಬಳಿಕ ಸರ್ಕಾರದಿಂದ ಏನು ಸೂಚನೆ ಬರುತ್ತೆ ಎಸ್ ಐ ಟಿಗೆ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣವಾಗಿರೋದು. ಇನ್ ಕೇಸ್ ಇವತ್ತು ಕಾರ್ಯಾಚರಣೆಯನ್ನ ಇವತ್ತಿನ ಒಂದು ಕಾರ್ಯಾಚರಣೆಯನ್ನ ಮುಗಿಸಿ ಕಾರ್ಯಾಚರಣೆಯನ್ನ ಇವತ್ತಿಗೆ ಸ್ಟಾಪ್ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ಎಸ್ ಐ ಟಿ ಮುಂದೆ ಸಾಕಷ್ಟು ಸವಾಲುಗಳು ಇದೆ, ಸಾಕಷ್ಟು ಒಂದು ವಿವರಗಳನ್ನು ಅವ್ರು ನೀಡಬೇಕಾಗುತ್ತೆ. ಈ ನಡುವೆ ಇಬ್ಬರು ಜೀವಂತ ಸಾಕ್ಷಿಗಳು ಅನಾಮಿಕ ದೂರುದಾರನ ಪರವಾಗಿ ಇವತ್ತು ಎಸ್ ಐ ಟಿ ಕಚೇರಿಗೆ ಬರ್ತಾ ಇದ್ದಾರೆ. ನಾವು ಕೂಡ ಆತ ಹೂತಾಕಿರುವಂಥದ್ದು ನಿಜ, ನಾವು ಕೂಡ ಅದಕ್ಕೆ ಸಾಕ್ಷಿಗಳು, ನಮ್ಮನ್ನ ಕೂಡ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ ಅನ್ನುವಂಥ ರೀತಿಯ ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಒಟ್ಟು ಈ ಪ್ರಕರಣಕ್ಕೆ ಸಂಬಂಧ.